ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡುವ ಚಾಲಕ ಸಹೋದರರಿಗೆ ನಮಸ್ಕಾರ. ಇವತ್ತು ಇಷ್ಟು ದೊಡ್ಡ ದೊಡ್ಡ ಬೃಹತ್ತಾಕಾರದ ಸಸಿಗಳನ್ನ ಈ ಒಂದು ಶೋಕಿ ಗಿಡಗಳಂತೆ ಇವು.
ಈ ಗಿಡಗಳನ್ನ
ಈ ಸಸಿ ಇದ್ದಾಗಲೇ ಇವಕ್ಕೆ ಬಟ್ಟೆ ಎಲ್ಲ ಹಾಕಿ, ಕೆಳಗಡೆ ಒಂದು ಪ್ಲಾಸ್ಟಿಕ್ ಬಟ್ಟೆ ಎಲ್ಲ ಹಾಕಿ ನೆಲದಲ್ಲಿ ಒಂದ್ ಕಡೆಯಿಂದ ಇನ್ನೊಂದು ಕಡೆ ತೆಗೆದುಕೊಂಡು ಹೋಗುವ ರೀತಿಯಲ್ಲಿ ಇವನ್ನ ಬೆಳೆಸಿಬಿಟ್ಟು ಈಗ ಆಂಧ್ರ, ನಮ್ಮ ಕರ್ನಾಟಕದ ಬೆಂಗಳೂರಿನಿಂದ ಆಂಧ್ರಾಗೆ ಇದನ್ನ ಸಪ್ಲೈ ಮಾಡ್ತಾ ಇದಾರೆ, ಆಂಧ್ರಾಗೆ ಕಳಿಸ್ಕೊಡ್ತಾ ಇದಾರೆ.
ಏನ್ ಗಿಡ ಅಂತ ಗೊತ್ತಿಲ್ಲ. ಹ್ಮ್ ಹ್ಮ್
ನೋಡ್ರಿ ಎಷ್ಟು ದೊಡ್ಡದಾಗಿರುವಂತಹ ಗಿಡಗಳಿವು.
ಹ್ಮ್ ಹ್ಮ್ ಏನ್ ಗಿಡ ಕರಿಯವು?
ಆ, ಸಸಿ ಅಂತ ಹೇಳ್ತಿದ್ದಾರೆ.
ಹ್ಮ್
ಇವು ಸಸಿಗಳು ಇನ್ನು ಚಿಕ್ಕ ಸಸಿಗಳಿವು, ದೊಡ್ಡ ದೊಡ್ಡ ಮರಗಳಾಗ್ತವೆ ಇವು ಅಂತ ಹೇಳಿದ್ರು. ಮತ್ತೆ ಏನ್ ಮರ ಇವು ಅಂತ ಕೇಳಿದಕ್ಕೆ ಇವು ಏನು ಶೋಕಿ ಮರಗಳಂತೆ, ಏನು ಅಂತ ಶೋ ಗಿಡಗಳಂತೆ ಇವು, ಬೇರೆ ಏನು ಫಲ ಕೊಡುವಂತದಲ್ಲ, ಸುಮ್ನೆ ಶೋ ಗಿಡಗಳಷ್ಟೇ ಇದು ಅಂತ ಹೇಳಿದ್ರು.
ಎಷ್ಟ್ ಹದಿನೈದಾ ಇವು?
ಕ್ರೇನಿಂದ ಎತ್ಬಿಟ್ಟು ನೋಡಿ, ಅದು ಡ್ಯಾಮೇಜ್ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಒಂದು ಪ್ಲಾಸ್ಟಿಕ್ ಕವರ್ ಅನ್ನ ಅದಕ್ಕೆ ಹಾಕ್ತಾ ಇದ್ದಾರೆ.
ಹಾ, ನೋಡಿ ಈ ತರ ಡ್ಯಾಮೇಜ್ ಆಗ್ದಂಗೆ ಬೆಲ್ಟ್ ಹಾಕ್ತಿರೋದು.
ಆಗ್ಲೇ ಒಂದ್ ಸ್ವಲ್ಪ ಒಂದೆರಡು ಕಡೆ ನೋಡಿ ಇಲ್ಲಿ ಡ್ಯಾಮೇಜ್ ಆಗೈತೆ.
ಹಾಕಿ
ಆ ಇದನ್ನ ಎತ್ಕೊಂಡು ಒಂದು ಸುಮಾರು ಒಂದು ಹದಿನೈದು ಸಸಿಗಳನ್ನ ಈ ಗಾಡಿಲಿ ಎತ್ಕೊಂಡು ಹೋಗ್ತಾ ಅಂತ.
ಇಲ್ಲಿ ಹಾಕಿದ್ದಾರೆ ನೋಡಿ ಹಿಂಗೆ.
ಇದನ್ನ ಈ ಗಾಡಿಲಿ ಸಿಕ್ಕಾಪಟ್ಟೆ ಉದ್ದ ಇದಾವೆ, ಇಪ್ಪತ್ತಡಿ ಗಾಡಿಗೆ ಇನ್ನು ಇಷ್ಟುದ್ದ ಆಚೆ ಕಡೆ ಬರ್ತದೆ, ಭಯಂಕರ ಉದ್ದ ಇದಾವೆ. ಇವುಗಳನ್ನ ತಗೊಂಡು ಮದನಪಲ್ಲಿ, ಅದು ಆಂಧ್ರದ ಮದನಪಲ್ಲಿ ಅಂತ ಹೇಳಿದ್ರು, ಮದನಪಲ್ಲಿಗೆ ಇವನ್ನ ಕಳಿಸ್ತಾ ಇದ್ದಾರೆ ಅಂತ ಹೇಳಿದ್ರು. ನೋಡೋಣ ಬನ್ನಿ ಯಾವ ತರ ಕ್ರೇನ್ ಅವ್ರು ಎತ್ತುತ್ತಾರೆ ಏನು ಅಂತ ನೋಡೋಣ. ಬೆಲ್ಟ್ ಎಲ್ಲ ಹಾಕಿ ರೆಡಿ ಮಾಡ್ತಾ ಇದಾರೆ. ನಾವು ಬರೋಕ್ ಮೊದ್ಲೇ ಒಂದ್ ಎರಡು ಮೂರು ಸಸಿನ ಗಾಡಿ ಒಳಗಡೆ ಹಾಕಿದ್ರು. ಈಗ ಇದನ್ನ ಹೆಂಗೆ ಎತ್ತಿ ಮೇಲೆ ಹಾಕ್ತಾರೆ ನೋಡೋಣ. ಆ ರೆಡಿ ಆಗಿದೆ, ಬೆಲ್ಟ್ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದಾರೆ. ನಿಧಾನವಾಗಿ ಕ್ರೇನಿನಿಂದ ಮೇಲಕ್ಕೆ ಗಿಡವನ್ನ ಎತ್ತುತ್ತಿದ್ದಾರೆ. ಈಗ ನಮ್ಮ ಸಹೋದರರು ವಾಹನವನ್ನ ಹಿಂದೆ ತಗೊಂಡ್ಬರ್ತಾರೆ. ಅಲ್ಲಿ ಮೇಲೆ ಎತ್ತಿ ಹಿಡ್ಕೊಂಡಾಗ, ಸಸಿಯನ್ನ ಹೈಟ್ ಮಾಡಿ ಹಿಡಿದಾಗ ನೋಡಿ ಎಷ್ಟು ಅದ್ಭುತ ಅಲ್ಲ.
ಇಷ್ಟುದ್ದ ಗಿಡ ಐತೆ. ಗಿಡ ಆಂಧ್ರ
ಚಿಕ್ಕ ಮರವನ್ನ, ಚಿಕ್ಕ ಸಸಿಯನ್ನ ಹೂಣಿಟ್ಟು ಮರವಾದ ಮೇಲೆ ಇದನ್ನ ಬೇರೆ ಕಡೆಗೆ ಸಾಗಿಸೋದಂದ್ರೆ ಏನು ಸಾಮಾನ್ಯ ವಿಷಯ ಅಲ್ಲ. ಯಾಕಂದ್ರೆ ಅಲ್ಲಿ ಹೋಗಿ ಇದು ಹಾಗೆ ಆ ಮಣ್ಣಿಗೆ ಆ ವಾತಾವರಣಕ್ಕೆ ಹೊಂದಿಕೊಳ್ಬೇಕಲ್ಲ, ಅದೆಲ್ಲ ಚೆಕ್ ಮಾಡಿರ್ತಾರಂತ ಅನಿಸ್ತದೆ, ನಾವು ಹೇಳೋ ಹಾಗಿರಲ್ಲ. ಆ ಆಮೇಲೆ ಇದ್ರ ಬೇರೆಲ್ಲ ಕೆಲವೊಂದು ಬೇರನ್ನ ಕಟ್ಟು ಮಾಡ್ತಾ ಇದ್ರು, ಅದೇನು ಆಗಲ್ವಂತೆ.
ನೋಡಿ, ಎಲ್ಲ ಎತ್ತಿ ಹಿಡ್ಕೊಂಡ್ರು, ಗಾಡಿ ಬರ್ತಾ ಐತೆ.
ಅದಕ್ಕೇನು ಒಟ್ಟಿನಲ್ಲಿ ನೆಲ ಸಿಕ್ಕಿದ್ರೆ ಸಾಕು, ಇದು ಬೆಳೀತಾ ಇರ್ತದಂತೆ ಹೇಳಿದ್ರು. ಆ ನೋಡಿ ಫಿನಿಶ್. ಇನ್ನೇನು ಕೆಳಗಿಳಿಸ್ಬಿಟ್ರೆ ಮುಗೀತು, ಗಾಡಿ ಲೋಡ್ ಆದಂಗೆನೆ.
ಮುಗ್ದಾಯ್ತು ಅಷ್ಟೇ. ಇವಾಗ ಹಿಂದೆಗಡೆ ಒಂದ್ ಸ್ವಲ್ಪ ಬೆಲ್ಟ್ ಹಗ್ಗ ಗಿಗ್ಗ ಹಾಕ್ಬೇಕು ಅನಿಸ್ತದೆ ಗಾಡಿಗೆ, ಯಾಕಂದ್ರೆ ಜಂಪ್ ಹೊಡಿತಾ ಇರ್ತದೆ. ಕೆಲವೊಂದು ರೋಡ್ ಜಂಪರು ಇರೋ ಜಾಗದಲ್ಲಿ ಲಾಪ್ ಹೊಡಿತಾ ಇರ್ತದೆ ಗಾಡಿ. ಹ್ಮ್ ಹಿಂದೆಗಡೆ ಜಾಸ್ತಿ ಉದ್ದ ಇರ್ತದಲ್ಲ, ಹಂಗಾಗಿ ಲಾಪ್ ಹೊಡಿತಾ ಇರ್ತದೆ.
ಹಾ
ನಾಳೆ ಸಾಯಂಕಾಲ ಬಿಡು, ನಾನು
ನೋಡಿ, ಇದೇನು ಶೋಕಿ ಗಿಡಗಳಂತಿದ್ವು ಇಲ್ಲಿ ಬಂದಿದ್ವು. ಇವು ಆಂಧ್ರ ಕಡೆಗೆ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ. ನರ್ಸರಿ ಇಷ್ಟಿಷ್ಟು ದಪ್ಪ ಗಿಡಗಳಾದ್ರೂ ಕೂಡ ಇವನ್ನ ಸಸಿ ಪಾಟಲ್ಲೇ ಬೆಳೆಸಿರೋದು ಇವೆಲ್ಲ. ನೋಡಿ, ಈ ಗಾಡಿ ಲೋಡ್ ಮಾಡ್ಕೊಂಡು ಹೋಗ್ತಾ ಇರೋದು ಈಗ. ಅಣ್ಣ, ಎಲ್ಲಿಗೆ ಹೋಗ್ತಾ ಇರೋದು ಇದು? ಎಲ್ಲಿಗೆ ತಗೊಂಡ್ ಹೋಗ್ತಾ ಇರೋದು?
ಆಂಧ್ರ.
ಎಲ್ಲಿ ಆಂಧ್ರ? ಹಾ, ಎಲ್ಲಿ ಆಂಧ್ರ
ಆಂಧ್ರದಲ್ಲಿ ಇಲ್ಲೇ ಬಾರ್ಡರ್ ತವನೆ, ಯಾವ್ದೋ ಏರಿಯಾ ಗೊತ್ತಿಲ್ಲ.
ಅಣ್ಣ? ಮದನಪಲ್ಲಿ. ಹಾ ಹಾ ಅಣ್ಣ, ಈ ಸೋಕಿ ಗಿಡಗಳಿದು? ಹಾ ಹಾ ಮದನಪಲ್ಲಿ, ಬೆಂಗಳೂರಿನಿಂದ ಮದನಪಲ್ಲಿ. ಹಾ ಸರ್, ಬೆಂಗಳೂರಿನಿಂದ ಮದನಪಲ್ಲಿಗೆ ಈ ಮರಗಳನ್ನ ತಗೊಂಡು ಹೋಗ್ತಾ ಇದಾರೆ. ಶೋಕಿ ಮರಗಳಷ್ಟೇ ಇದು, ಬೇರೆ ಏನಿಲ್ಲ. ನೋಡಿ, ಇಷ್ಟು ದೊಡ್ಡದಾಗಿ ಬೆಳೆಸಿದ್ದಾರೆ. ಇನ್ನು ದಪ್ಪ ಆಗ್ತವೆ ಇವು. ಅಲ್ಲಿದ್ವಲ್ಲ ಅಷ್ಟಿಷ್ಟು ದಪ್ಪ ಆಗ್ತವೆ. ನೋಡಿ, ಇವನು ಹೋಗ್ತಾ ಇದ್ದಾನೆ ನಮ್ಮ ಹುಡುಗ.
ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.